ಇದು ಮೋರೆ ಕೆಲಸ ಅಲ್ಲ ಒಬ್ರು ಕೇಳಕ್ಕೆ. ಇದು ಗಂಗಮ್ಮ ತಾಯಿ ಇಡೀ ಕರ್ನಾಟಕ ಎರೆದುಕೊಂಡು ಬರುವಂತ ಕಬಿನಿ ಜಲಾಶಯ. ಓಹೋ, ಅನಿಲ್ ಚಿಕ್ಕಮಾದವ್ರ ನಮಸ್ಕಾರ ಸ್ವಾಮಿ. ಅನಿಲ್ ಚಿಕ್ಕಮಾದವ್ರಿಗೆ ಒಂದು ಮಾತು ಹೇಳ್ತೀನಿ ಕೇಳಿ ಸ್ವಾಮಿ. ನೀವು ಏನಾರು ಜಲ ನೆಲ ಭಾಷೆಗೆ ಏನಾರು ಗೌರವ ಕೊಡಗಿದ್ರೆ ಈ ತರ ಮಾತಾಡ್ತೇನಿಲ್ಲ. ಅದು ಕಬಿನಿ ಜಲಾಶಯ ಎಲ್ಲರಿಗೂ ಬೇಕಾದಂತ ಒಂದು ತಾಯಿ ಅದು. ಅಲ್ಲ ಸ್ವಾಮಿ, ನೀವೇನಾದ್ರೂ ನಿಜವಾದಂತ ಎಮ್ ಎಲ್ ಎ ಆಗಿದ್ರ ನಿಮ್ಮ ಹೆಸರಿಗೆ ಯಾರು ಹೇಳಿಲ್ಲ ಸ್ವಾಮಿ. ನೀವು ಅಲ್ಲಿ ಮಾಡುವಂತ ರೆಸಾರ್ಟ್ಗಳಾಗಿರ್ಬೋದು, ಭೂ ಭೂಕಳ್ಳರಾಗಿರ್ಬೋದು, ಏನೇ ಒಂದಾದ್ರೂ ನೀವು ಅಲ್ಲಿಗೆ ಅಧಿಪತಿ ಆಗಿರ್ತೀರಿ. ಫಸ್ಟ್ ತಿಳ್ಕೊಳ್ಳಿ, ನೀವು ಅಧಿಪತಿ, ನಿಮ್ಮ ಅಂಡ್ರಲ್ಲಿ ಇರ್ತದೆ, ನಿಮಗೆ ವಿಷಯ ತಿಳಿದಿರ್ತದೆ. ಹಾಗಾಗಿ ಬೇರೆಯವರು ಕೂಡ ಹೇಳ್ತಾರೆ. ಯಾಕಂತ ಹೇಳ್ತಾರೆ ಅಂತಂದ್ರೆ ಸ್ವಾಮಿ, ಇದು ಮೋರೆ ಕೆಲಸ ಅಲ್ಲ ಒಬ್ರು ಕೇಳಕ್ಕೆ. ಇದು ಗಂಗಮ್ಮ ತಾಯಿ ಇಡೀ ಕರ್ನಾಟಕ ಎರೆದುಕೊಂಡು ಬರುವಂತ ಕಬಿನಿ ಜಲಾಶಯ ಅಲ್ಲ ಸ್ವಾಮಿ. ಹಂಗಿದ್ಮೇಲೆ ನೀವು ವೇದಿಕೆ ಮೇಲ ಬೇರೆ ಊರಿಂದ ಬೇರೆ ಯಾರು ಓಟ್ ಹಾಕ್ತದಲ್ಲ ಬಂದು ಸನ್ಮಾನ ಮಾಡಿದಾಗ ನೀವ್ಯಾಕ, ನೀವ್ಯಾರೋ ಬೇರೆಯವರು ನಮ್ಗೆ ಯಾಕೆ ಸನ್ಮಾನ ಮಾಡ್ತೀರಿ ಅಂತ ಹೇಳಲ್ಲ, ಬೆಳ್ಳಿ ಗದೆ ಇಸ್ಕತ್ತೀರಿ, ಅದೆಲ್ಲ ಬೇರೆಯವ್ರು ಅಲ್ವಾ ಕೊಟ್ಟಿರೋದು. ಅನಿಲ್ ಚಿಕ್ಕಮಾದವ್ರೆ, ನೀವೇನಾರು ನಿಜವಾಗ್ಲೂ ಕೋಟೆ ತಾಲೂಕಿಗೆ ಎಮ್ ಎಲ್ ಎ ಆಗಿರಿ ಈ ತರ ಮಾತಾಡ್ತಿದ್ರ್ಯಾ? ಕಬಿನಿ ಉಳಿಸೋರಾಗಿರಿ ಈ ತರ ಮಾತಾಡ್ತೀರಾ? ರೇ ಸ್ವಾಮಿ, ಕಬಿನಿ ಆದೇ ಕಾರಣಕ್ಕೂನುವೆ ನೀವು ಮುತ್ಸಕ್ಕೂ ಆಗಲ್ಲ, ರೆಸಾರ್ಟ್ನ ಕಟ್ಸಕ್ಕೂ ಆಗಲ್ಲ. ಇದು ಹೋರಾಟಗಾರರ ಕೆಚ್ಚದ ಧೈರ್ಯ. ನೀವ್ ಯಾ ನಿಮ್ಗೆ ಯಾರಿಗೂ ಹೆದರ್ಕೊಳ್ಳಲ್ಲ ಗುರು. ಇನ್ನು ಒಂದ್ಸತಿ ಹೇಳ್ತೀನಿ ಕೊಳ್ಳು, ಗುರು ಅಂದರೆ ದೇವರು. ಯಾರು ಹೇಳ್ತಾರ ಗುರು ಅಂದ್ಬಿಟ್ರಿ ಅಂತ? ಹೌದು, ನಾನು ಗುರು ಅಂತಾನೆ ಕರಿತೀನಿ. ಏನ್ ಮಾಡ್ತೀರಾ? ಇದು ನನ್ನ ಪ್ರಶ್ನೆ. ಚ- ಅನಿಲ್ ಚಿಕ್ಕಮಾದವ್ರಿಗೆ ನೇರವಾಗಿ ತಿಳಿಸಿ.